ಶುಭ ಸಂಜೆ. Good evening, everyone. Today we'll understand about ಸಮಾನಾರ್ಥಕ ಪದಗಳು, ಸಿನೋನಿಮ್ಸ್. ಇಲ್ಲಿ ಪದಗಳು ಬೇರೆ ಬೇರೆ ಆಗಿರುತ್ತೆ, ಬಟ್ ಅರ್ಥ ಮಾತ್ರ ಒಂದೇ ಆಗಿರುತ್ತೆ. So here we'll have different words, but the meaning will be the same. I have written few words on the board. Let me read them now. In tomorrow's class also we'll learn ಸಮಾನಾರ್ಥಕ ಪದಗಳು only. After that we'll go with the new topic.
ಸಮಾನಾರ್ಥಕ ಪದಗಳು ಮೀನ್ಸ್ ಸಿನಾನಿಮ್ಸ್. ದೀಪ, ಹಣತೆ, ದೀವಿಗೆ. ಗೃಹ, ನಿವಾಸ, ಮನೆ. ಖುಷಿ, ಸಂತಸ, ಹರುಷ, ಸಂತೋಷ. ಕೋತಿ, ಮಂಗ, ಮರ್ಕಟ. ಸೂರ್ಯ, ರವಿ, ಪ್ರಭಾಕರ, ದಿನಕರ. ಜಗಳ, ಕದನ, ಕಲಹ. ಧರೆ, ಭೂಮಿ, ಇಳೆ. ಹೆಂಡತಿ, ಪತ್ನಿ, ಕಾಂತೆ, ರಮಣಿ. ಕರ್ಮ, ಕೆಲಸ, ಕಾರ್ಯ. ಕಾಲ, ಹೊತ್ತು, ಸಮಯ. ಹೆಣ್ಣು, ನಾರಿ, ಮಹಿಳೆ. ಹೂವು, ಪುಷ್ಪ, ಕುಸುಮ. ತಿಂಡಿ, ನಾಷ್ಟ, ಉಪಹಾರ. ಕಾಡು, ವನ, ಅರಣ್ಯ. ದೇವರು, ಭಗವಂತ, ದೇವ. ಮಗು, ಕಂದ, ಕೂಸು, ಶಿಶು. ನಂಜು, ವಿಷ, ಹಾಲಾಹಲ. ಬಾನು, ಆಕಾಶ, ಗಗನ, ಮುಗಿಲು, ಕಾನನ. ದೇವಾಲಯ, ಮಂದಿರ, ಗುಡಿ, ದೇವಸ್ಥಾನ. ಚಂದಿರ, ಚಂದ್ರ, ಶಶಿ. ಪುತ್ರಿ, ಕುಮಾರಿ, ತನುಜೆ, ಮಗಳು, ಕುವರಿ.
ಸಮಾನಾರ್ಥಕ ಪದಗಳಲ್ಲಿ ಒಂದು ಪದಕ್ಕೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅರ್ಥಗಳು ಸಿಗುತ್ತೆ ನಮಗೆ. ಒಂದೇ ಮೀನಿಂಗ್ ಕೊಡುವಂತಹ ತುಂಬ ಪದಗಳು ಇರುತ್ತೆ. Bye for today. ಮುಂದಿನ ಕ್ಲಾಸಲ್ಲಿ ಸಿಗೋಣ. See in the next class. Keep practicing to learn fast.